ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಿ ಸುಮಲತಾ ಅಂಬರೀಷ್ ಕಸರತ್ತು ಆರಂಭಿಸಿದ್ದಾರೆ. ನೋಡಿ, ನಿನ್ನೆ ಜೆ ಪಿ ನಡ್ಡಾ ಅವ್ರನ್ನ, ಬಿ ಎಲ್ ಸಂತೋಷರನ್ನ ಭೇಟಿ ಮಾಡಿದ್ರು. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮಂಡ್ಯ ಸಂಸದೆ ಸುಮಲತಾ ಅವರು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಹಾಗಾದ್ರೆ ಯಾವ ರೀತಿಯಾದಂಥ ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ? ಮೈತ್ರಿ ಅಭ್ಯರ್ಥಿಯಾಗಿ ನಾನೇ ಕಣಕ್ಕಿಳಿಬೇಕು ಅನ್ನುವಂಥ ಒಂದು ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕಾಗಿ ತೀವ್ರ ಪಟ್ಟಣ ಹಿಡಿದಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಮಂಡ್ಯ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ದಾರೆ ಅವರು. ಬೇರೆ ಉತ್ತರನೋ ದಕ್ಷಿಣನೋ ಬೇಡ ನನಗೆ, ನಾನು ಮಂಡ್ಯದಲ್ಲೇ ನಿಂತರೆ ಮೈತ್ರಿ ಅಭ್ಯರ್ಥಿಯಾಗಿ ಬಿ ಜೆ ಪಿ ನಾನು ಕಣಕ್ಕಿಳಿಸ್ತೀರಾ, ಇಳ್ತೀನಿ. ಇಲ್ವಾ ಕಾಂಗ್ರೆಸ್ ಆ ಕಡೆಯಿಂದಲೂ ಕೂಡ ಆಫರ್ಗಳು, ಕಾಂಗ್ರೆಸ್ ಬಾಗಿಲು ಓಪನ್ ಇದೆ, ಅಲ್ಲಿ ಕೂಡ ಚರ್ಚೆಗಳು ನಡೀತಾ ಇದೆ. ನಡ್ಡಾ ಅವರು ನಿನ್ನೆ ಭೇಟಿಯಾಗಿದ್ದು, ಬಿ ಎಲ್ ಸಂತೋಷ್ ಅವರು ನಿನ್ನೆ ಭೇಟಿಯಾಗಿದ್ದರು. ಪಟ್ಟು ಹಿಡಿದಿದ್ದಾರೆ ಅವರು, ನನಗೆ ಮಂಡ್ಯ ಬಿಟ್ಕೊಡ್ಲೇಬೇಕು, ನಾನು ನಿಮ್ಗೆ ಸ ನಾನು ನಿಮಗೆ ಬೆಂಬಲ, ಬಾಹ್ಯವಾಗಿ ಬೆಂಬಲ ಕೊಟ್ಟೆ ಅಂಥೇಳಿ. ಬಟ್ ಈಗ ಬಾಹ್ಯವಾಗಿ ಬೆಂಬಲ ಕೊಟ್ಟಿದ್ದಕ್ಕಿಂತ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದರು ಬಿ ಜೆ ಪಿಯವರಿಗೆ. ಸುಮಲತಾ ಅವರು ಸಪೋರ್ಟ್ ಮಾಡಿ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಾರ ಮಾಡಿ ಓಡಾಡಿದರು. ಆದರೆ ಈಗ ಅಲ್ಲೇನು ನಿಖಿಲ್ ಅವರು ಅಥವಾ ಕುಮಾರಸ್ವಾಮಿ ಅವರೇ ಸ್ವತಃ ಮೈತ್ರಿ ಅಭ್ಯರ್ಥಿ ಆಗ್ತಾರೆ ಅನ್ನೋದೇ ದೊಡ್ಡ ಚರ್ಚೆ ಆಗ್ತಾ ಇದೆ. ಬಹುತೇಕವಾಗಿ ಮಂಡ್ಯಕ್ಕೆ ಬಿಟ್ಕೊಡ್ತಾರೆ, ಮಂಡ್ಯನ ಜೆ ಡಿ ಎಸ್ಗೆ ಬಿಟ್ಕೊಡ್ತಾರೆ. ಆದರೆ ಈಗ ಸುಮಲತಾ ಅವರು ದೊಡ್ಡ ಕಸರತ್ತು ಮಾಡ್ತಾ ಇದ್ದಾರೆ. ಏನಾದರೂ ಮಾಡಿ ನಾನು ಇಲ್ಲಿಂದಲೇ ಸ್ಪರ್ಧೆ ಮಾಡಬೇಕು, ಬಿ ಜೆ ಪಿ ಬಾವುಟವನ್ನು ಇಲ್ಲಿಂದ ಹಾರಿಸಬೇಕು ಅಂತ ಅವ್ರ ಆಸೆ. ಆದರೆ ಈಗ ದಳಪತಿಗಳು ಬಿಡಬೇಕಲ್ವಾ, ಇರೋದೇ ಎರಡು ಮೂರು ಕ್ಷೇತ್ರ ಈಗ ನಮ್ಮದು ಅಂತ ಉಳ್ಕೊಂಡಿರೋದು. ಆ ಲೆಕ್ಕಾಚಾರದಲ್ಲಿ ಮಂಡ್ಯ ಅವರು ಕೇಳ್ತಾ ಇದ್ದಾರೆ, ಅಲ್ಪ ಸ್ವಲ್ಪ ನಮ್ಮದಲ್ಲಿ ನೆಲೆ ಇದೆ ಅಂತೇಳಿ. ಬಿ ಜೆ ಪಿ ನಾಯಕರು ಕೂಡ ಇದಕ್ಕೆ ಒಪ್ಕೊಳ್ತಾರಾ ಇಲ್ವಾ? ಮಂಡ್ಯಗೆ ಈಗ ಬಿ ಜೆ ಪಿಯಿಂದ ನಿಲ್ಲದೇ ಇದ್ದರೆ ಸುಮಲತಾ ಅವರು ಮುಂದಿನ ಆಯ್ಕೆ ಏನು, ಇದೆಲ್ಲವೂ ಕೂಡ ಚರ್ಚೆ ಆಗ್ತಿದೆ. ಬಟ್ ಪ್ರಧಾನಿ ಮೋದಿ ಮುಂದೆನೇ ಹೇಳಿದ್ದಾರೆ, ನಡ್ಡಾ ಮುಂದೆನೇ ಹೇಳಿದ್ದಾರೆ, ಇಲ್ಲ ನನಗೆ ಬಹಳ ನಿರೀಕ್ಷೆ ಇದೆ, ಟಿಕೆಟ್ ಕೊಡ್ತೀರಿ ಅಂತ ಹೇಳಿ. ಕಳೆದ ಬಾರಿ ಅವ್ರದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿಯವರು ಸಪೋರ್ಟ್ ಮಾಡಿದ್ರು, ಅವ್ರಿಗೆ ಕಾಂಗ್ರೆಸ್ನವರು ಒಳೊಳಗೆ ಮಾಡಿದ್ರು ಸಪೋರ್ಟನ್ನು. ಬಟ್ ಈಗ ಸುಮಲತಾ ಅವ್ರು ಕೇಳ್ತಾ ಇರೋದು ಅವರಿಗೆ ಬೇರೆ ಕ್ಷೇತ್ರವನ್ನು, ಈಗ ಬೆಂಗಳೂರು ಉತ್ತರ ಅಥವಾ ದ ಬೆಂಗಳೂರು ದಕ್ಷಿಣ ಅಥವಾ ಉತ್ತರ, ಈಗ ಉತ್ತರ ಸದಾನಂದ ಗೌಡರು ತೆರವಾಗಿದೆ ಅಲ್ವಾ, ಈಗ ಅಲ್ಲಿ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ಜೆ ಡಿ ಎಸ್ ಬಿಟ್ಕೊಡಿ, ನನಗೆ ಮಂಡ್ಯ ಕೊಡಿ ಅಂತ ಅವ್ರು ಪಟ್ಟು ಹಿಡಿತಾ ಇದ್ದಾರೆ ಈಗ.